1947ರಲ್ಲಿ ಕೆಂಪು ಕೋಟೆಯಲ್ಲಿ ಏರಿದ ಬಾವುಟ 1954ರಲ್ಲಿ ಅದು ಎವರೆಸ್ಟ್ ಶಿಖರವನ್ನ ಏರಿತು. 1984ರಲ್ಲಿ ಬಾಹ್ಯಾಕಾಶದಲ್ಲಿ ಅಂದಿನ ಪ್ರಧಾನಮಂತ್ರಿಯವರು ರಾಕೇಶ್ ಶರ್ಮಾರೊಂದಿಗೆ ಕೇಳುತ್ತಾರೆ, ಹೇಗಿದೆ ಭಾರತ? ಆವಾಗ ಮೊಳಗಿದ ಒಂದು ಧ್ವನಿ, ಸಾರೇ ಜಹಾನ್ ಸೆ ಅಚ್ಚಾ ಹಿಂದೋಸಿತಾ ಹಮಾರಾ. ರಾಕೇಶ್ ಶರ್ಮಾ ಪ್ರಧಾನಮಂತ್ರಿ, ಅಂದಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯೊಂದಿಗೆ ಕೊಟ್ಟ ಉತ್ತರ ಅದಾಗಿತ್ತು. ನಂತರ 2008ರಲ್ಲಿ ಅದು ಚಂದ್ರಲೋಕದಲ್ಲಿ ಹಾರಾಡುತ್ತಲಿದೆ. ನಮ್ಮ ತಿರಂಗ, ನಮ್ಮ ತಿರಂಗ ಇವಾಗ ಎಲ್ಲಿ ಹಾರಾಡುತ್ತಲಿದೆ? ಅದು ಚಂದ್ರಲೋಕದಲ್ಲಿ ಹಾರಾಡುತ್ತಲಿದೆ. ಅದು ಆ ತಿರಂಗದ ಕೆಳಗೆ ಅಡಿಯಲ್ಲಿ ನಾವು ಒಂದಾಗಿದ್ದೇವೆ. ಯಾವ ರೀತಿಯಲ್ಲಿ? ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ. ಈ ದೇಶವನ್ನ ಒಂದು ಬೃಂದಾವನವನ್ನಾಗಿಸಿ, ವೈವಿಧ್ಯಮಯ ಪರಂಪರೆಯ ಭೂಮಿಯಾಗಿಸಿ, ಇದರಲ್ಲಿ ನಾವು ಮಿಂದೇಳುತ್ತಿದ್ದೇವೆ, ಸಂತೋಷವನ್ನು ಹಂಚಿಕೊಳ್ಳುತ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಹೃದಯದಲ್ಲಿ ಈ ಗಾಳಿ ನಮ್ಮದು, ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಈ ಮಣ್ಣು ನಮ್ಮದು, ಕಲಕಲನೆ ಹರಿಯುತಿಹ ನೀರು ನಮ್ಮದು, ಕಣ ಕಣದಲ್ಲಿ ಭಾರತೀಯ ರಕ್ತ ನಮ್ಮದು, ಕಣ ಕಣದಲ್ಲಿ ಭಾರತೀಯ ರಕ್ತ ನಮ್ಮದು. ಇಷ್ಟೊಂದು ಹೆಮ್ಮೆಯಿಂದ, ಇಷ್ಟೊಂದು ಸ್ವಾಭಿಮಾನದಿಂದ ನಾವು ಈ ಭಾರತದ ಹೆಮ್ಮೆಯನ್ನ ನಾವು ಕೊಂಡಾಡುತ್ತಲಿರುವಾಗ ನಮಗೆ ಬೇಕು ಒಂದು ಸ್ಮರಣೆ. ಇವತ್ತು ನಾವು ಬಣ್ಣ ಬಣ್ಣದ ಬಾವುಟಗಳನ್ನು ಹಿಡಿದಿದ್ದೇವೆ, ಬಣ್ಣ ಬಣ್ಣದ ಬಟ್ಟೆಗಳನ್ನು ಧರಿಸಿದ್ದೇವೆ, ಬಣ್ಣ ಬಣ್ಣದ ಸಿಹಿಯನ್ನ ಹಂಚುತ್ತಾ ಇದ್ದೇವೆ. ಸಿಹಿ ಸಿಹಿ ಹಂಚುವ ಈ ಸಂದರ್ಭದಲ್ಲಿ ಇದು ಸಿಹಿಯಿಂದ ಬಂದದ್ದಲ್ಲ ಸ್ವಾತಂತ್ರ್ಯ, ಇದು ಸಂತಸದಿಂದ ಬಂದದ್ದಲ್ಲ ಸ್ವಾತಂತ್ರ್ಯ. ಈ ದೇಶದ ಉದ್ದಗಲಕ್ಕೂ ಕೂಡ ಹರಿದ ರಕ್ತರಂಜಿತ ಅಧ್ಯಾಯಗಳ ಪುಟದಲ್ಲಿ ದಾಖಲಿಸಿದಂತಹ, ಸ್ವರ್ಣಾಕ್ಷರದಲ್ಲಿ ಬರೆದಂತಹ ಸ್ವಾತಂತ್ರ್ಯ ಸಂಗ್ರಾಮದಿಂದ ಜೀವತೆತ್ತು ಪಡೆದ, ರಕ್ತ ಹರಿಸಿ ಪಡೆದ ಸ್ವಾತಂತ್ರ್ಯ ಇದು. ಈ ದೇಶಕ್ಕಾಗಿ ಮಡಿದರೆಷ್ಟು, ಈ ದೇಶಕ್ಕಾಗಿ ರಕ್ತವನ್ನು ಚೆಲ್ಲಿದರೆಷ್ಟು ಜನ, ಅವರೆಲ್ಲ ಈ ದೇಶಕ್ಕಾಗಿ ಹೋರಾಡುವಾಗ ಅವರಿಗೆ ಸುಖ ಭೋಗಗಳಿರಲಿಲ್ಲ, ಈ ದೇಶಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡುವುದೇ ಅವರಿಗೊಂದು ಸುಖ, ಅದಕ್ಕಿಂತ ಮಿಗಿಲಾದ ಬೇರೆ ಯಾವುದೂ ಇರಲಿಲ್ಲ. ಆದ್ದರಿಂದ ಪೂರ್ವಜರ ಸಾಹಸಮಯ ಆ ವೀರ ಗಾಥೆಯೊಂದಿಗೆ ನಾವು ಈ ಅನುಸ್ಮರಣೆಯನ್ನ, ಅವರ ಆ ಪುಣ್ಯ ಸ್ಮರಣೆಯನ್ನ ನಾವು ಮಾಡುತ್ತಲಿರುವಾಗ ಈ ದೇಶದ ಬಗ್ಗೆ ನಾವು ಅರಿತುಕೊಳ್ಳಬೇಕಾಗಿದೆ. ಈ ದೇಶದಲ್ಲಿ ಸ್ವಾತಂತ್ರ್ಯ ಸಮರ ಅನ್ನುವ ಅಧ್ಯಾಯಗಳಿಲ್ಲ, ದಾಖಲಿಸಲ್ಪಟ್ಟಿಲ್ಲ. ಅಂದು ಈ ದೇಶ ಸಮೃದ್ಧವಾಗಿತ್ತು. ಯಾಕೆ ಬಂದರು ಫ್ರೆಂಚರು, ಡಚ್ಚರು, ಬ್ರಿಟಿಷರು? ಯಾಕೆ ಬಂದರು? ಅವ್ರು ಬಂದು ಮಾಡಿದ್ದೇನು? ರೈಲ್ವೆ ಹಳಿಗಳನ್ನ ನೋಡಿ, ಕಬ್ಬಿಣದ ಹಳಿಗಳನ್ನ ಮಾಡಿ ಅದರ ಮೇಲೆ ಕಂಟೈನರ್, ನಮ್ಮ ಗೂಡ್ಸ್ ರೈಲನ್ನ ಸಾಗಿಸಿ ಅದರೊಳಗೆ ಭಾರತದಿಂದ ವಿದೇಶಕ್ಕೆ ಅಥವಾ ಲಂಡನ್ಗೆ ಸಾಗಿಸಿದ್ದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಬಂಗಾರಗಳು, ವಜ್ರಗಳು ಈ ದೇಶದಿಂದ. ಅಂದ್ರೆ ಈ ದೇಶ ಮೊಘಲರ ಆಧಿಪತ್ಯದಲ್ಲಿರುವಾಗ ಈ ದೇಶದ GDP 21.5. ಬ್ರಿಟಿಷರು ಈ ದೇಶದಿಂದ ಹೊರ ಹೋಗುವಾಗ ಈ ದೇಶದ GDP 1.5. ಇದು ಐತಿಹಾಸಿಕ ದಾಖಲೆಯಾಗಿದೆ. ಮೊಘಲರು ಇಲ್ಲಿ ಆಡಳಿತ ಮಾಡುವಾಗ ಸಮೃದ್ಧವಾಗಿತ್ತು ಅನ್ನುವುದಂತೂ ಸತ್ಯ. 18ನೆಯ ಶತಮಾನದಲ್ಲಿ ಚೀನಾವನ್ನು ಕೂಡ ಭಾರತ ಹಿಂದಿಕ್ಕಿತ್ತು ಅನ್ನುವುದು ಸತ್ಯ. ವಿಶ್ವದ ಮೂಲೆ ಮೂಲೆಗಳಿಂದ ವಜ್ರ ಬಂಗಾರಗಳನ್ನ ಈ ದೇಶಕ್ಕೆ ಆಮದು ಮಾಡಿಕೊಳ್ಳುತ್ತಾ ಇದ್ದರು. ಫ್ರೆಂಚ್ ಪ್ರವಾಸಿ ಫ್ರಾಂಕೋಸ್ ಬೆರ್ನಿಯರ್ ಬರೆಯುತ್ತಾರೆ. ಸಂಸ್ಕೃತಿ ಸಚಿವಾಲಯ ಲೋಕಸಭೆ ಸಂಸತ್ತಿನಲ್ಲಿ ಮಂಡಿಸಿದಂತಹ ಆ ಒಂದು ದಾಖಲೆಯಲ್ಲಿ ತಾಜ್ ಮಹಲ್ನಿಂದ ಪ್ರತಿ ವರ್ಷ 21 ಕೋಟಿ ಆದಾಯ ಬರ್ತಾ ಇದೆ. ಕುತುಬ್ ಮಿನಾರ್ನಿಂದ 10 ಕೋಟಿ ಬರ್ತಾ ಇದೆ. ಹುಮಾಯೂನ್ನಿಂದ 6 ಕೋಟಿ, ಕೆಂಪು ಕೋಟೆಯಿಂದ 6 ಕೋಟಿ, ನೂರಾರು ಕೋಟಿಗಳು ಅಂದಿನ ರಾಜರುಗಳು ಮಾಡಿಟ್ಟ ಈ ಭಾರತವನ್ನು ಭವ್ಯವಾಗಿ ಉದ್ಧರಿಸಿದಂತಹ ಮಹನೀಯರ ಆ ಒಂದು ಸಾಹಸದಿಂದ, ಶ್ರಮದಿಂದ ಇಂದಿಗೂ ಅದರ ಲಾಭವನ್ನು ಪಡೆಯುತ್ತಿದ್ದರೆ, ಇಲ್ಲಿಯ ಎಲ್ಲ ಸಂಪತ್ತನ್ನು ಕೂಡ ಈ ದೇಶದಿಂದ ಲಂಡನ್ಗೆ, ಬ್ರಿಟನ್ಗೆ ತೆಗೆದುಕೊಂಡು ಹೋದದ್ದು ಅದು ಬ್ರಿಟಿಷರಾಗಿದ್ದರು. ಈ ಸತ್ಯವನ್ನು ನಾವು ಮೊದಲೇ ಅರಿತುಕೊಳ್ಳಬೇಕಾಗಿದೆ. ಆದ್ದರಿಂದಲೇ ಮೊಘಲರು ಇಲ್ಲಿ ಆಡಳಿತ ನಡೆಸುವಾಗ ಈ ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿನ ಕೂಗು ಧ್ವನಿ ಮೊಳಗಲಿಲ್ಲ. ನಿಜವಾಗಿಯೂ ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿನ ಹೋರಾಟ ನಡೆದದ್ದು 1525ರಲ್ಲಿ ಪೋರ್ಚುಗೀಸರ ವಿರುದ್ಧ ಕುഞ്ഞಾಲಿ ಮಲಕ್ಕಾರ್ ಸಮೂಹ ಅವರ ಕುಟುಂಬ ಹೋರಾಡಿದ ವೀರ ಇತಿಹಾಸ ನಮ್ಮ ಮುಂದೆ ಇದೆ. ಕುಟ್ಟಿ ಅಹಮದ್ ಒಂದನೆಯವರು, ಕುಞ್ಞಾಲಿ ಮಲಕ್ಕಾರ್ ಕುಟ್ಟಿ ಪೋಕರ್ ಅಲಿ ಎರಡನೆಯವರು, ಕುಂಞ ಮಲಕ್ಕಾರ್ ಪೊಟ್ಟು ಮಲಕ್ಕಾರ್ ಮೂರನೆಯವರು, ಮೊಹಮ್ಮದ್ ಅಲಿ ಕುಂಞ ಮಲಕ್ಕಾರ್ ನಾಲ್ಕನೆಯವರು. ಹೀಗೆ ನಿರಂತರವಾಗಿ ಸಾಮೂದಿರಿ ರಾಜರೊಂದಿಗೆ ಸೇರಿಕೊಂಡು ಪೋರ್ಚುಗೀಸರ ವಿರುದ್ಧ ಹೋರಾಡಿದ ಹೋರಾಟದ ಧೀಮಂತ ಅಧ್ಯಾಯ, 8 ದಶಕಗಳ ಕಾಲ ಹೋರಾಡಿದ ಆ ವರ್ಣರಂಜಿತವಾದಂತಹ ಅಧ್ಯಾಯ ನಮ್ಮ ಮುಂದೆ ಇದೆ ಅನ್ನುವುದನ್ನು ಕೂಡ ನಾವು ಮನವರಿಕೆ ಮಾಡಬೇಕು. ಅವರ ಜೊತೆ ರಾಣಿ ಅಬ್ಬಕ್ಕ, ಅದೇ ರೀತಿ ಬಿಜಾಪುರದ ಸುಲ್ತಾನ ಕೂಡ ಜೊತೆಯಾಗಿ ಈ ದೇಶಕ್ಕಾಗಿ ಹೋರಾಟದ ಮುಂಚೂಣಿಯಲ್ಲಿ ಇದ್ದರು ಅನ್ನುವುದಂತೂ ಸತ್ಯ. ಹೀಗೆ ಮುಂದುವರಿದಾಗ ನಮ್ಮ ಮಂಗಳೂರಿನ ಹೋರಾಟವನ್ನು ಕಡೆಗಣಿಸಲು ಸಾಧ್ಯವೇ? ಟಿಪ್ಪು ಸುಲ್ತಾನ್, ಹೈದರಲಿ ಟಿಪ್ಪು ಸುಲ್ತಾನ್ ಜೀವಂತವಿರುವ ಕಾಲ ದಕ್ಷಿಣ ಭಾರತದಲ್ಲಿ ಕಾಲೂರಲು ಬ್ರಿಟಿಷರಿಗೆ ಸಾಧ್ಯವಾಗಲಿಲ್ಲ. ಮಂಗಳೂರನ್ನ ವಶ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. 1799ರಲ್ಲಿ ನಾಲ್ಕನೆಯ ಮೈಸೂರು ಆಂಗ್ಲೋ ಯುದ್ಧದಲ್ಲಿ ಟಿಪ್ಪು ಸುಲ್ತಾನರು ಕೊನೆಯುಡಿಸಿದ ನಂತರ ಈ ಮಂಗಳೂರಿನಲ್ಲಿಯೂ ಆಧಿಪತ್ಯ ನೆಲೆಯಾಯಿತು ಅನ್ನುವುದು ಇತಿಹಾಸದ ಮುಂದೆ ತೆರೆದಿಟ್ಟ ಪುಸ್ತಕವಾಗಿದೆ. ತುಳುನಾಡಿನ ಸ್ವಾತಂತ್ರ್ಯದ ಹೋರಾಟದ ಬಗ್ಗೆಯೂ ಕೂಡ ನಾವು ಮನವರಿಕೆ ಮಾಡುವಾಗ ಸುಳ್ಯ ಅಮರ ಸಂಗ್ರಾಮದ ಬಗ್ಗೆ ನಾವೆಷ್ಟು ತಿಳಿದುಕೊಂಡಿದ್ದೇವೆ? 1837ರಲ್ಲಿ ಏಪ್ರಿಲ್ 6ರಿಂದ 19ರ ತನಕ ಮಂಗಳೂರಿನಲ್ಲಿ 13 ದಿವಸಗಳ ಕಾಲ ತುಳುನಾಡಿನ ಕೆದಂಬಾಡಿ ರಾಮಯ್ಯರ ನೇತೃತ್ವದಲ್ಲಿ ಇಲ್ಲಿ ಸ್ವದೇಶ ಆಧಿಪತ್ಯ ಮಂಗಳೂರಿನಲ್ಲಿ ಇತ್ತು ಅನ್ನುವ ಸತ್ಯ ನಾವೆಷ್ಟು ಮನವರಿಕೆ ಮಾಡಿಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಲಕ್ಷ್ಮಪ್ಪ ಬಂಗಾರಸ, ಮಂಜಪ್ಪ, ಪುಟ್ಟಪ್ಪ, ಬಸಪ್ಪ, ಗುಡ್ಡಮನೆ ಅಪ್ಪಯ್ಯ ಇವರೆಲ್ಲರೂ ಕೂಡ ಈ ದೇಶಕ್ಕಾಗಿ ಹೋರಾಡಿದ ಮಹನೀಯರು, ನಮ್ಮೂರಿನ ಮಹನೀಯರು, ನಮ್ಮ ತುಳುನಾಡಿನ ಮಹನೀಯರು. ಅವರ ಜೊತೆ ಅಂದು ಬ್ರಿಟಿಷರು ಬಂಧಿಸಿದಂತಹ 1115 ಮಂದಿಯಲ್ಲಿ ಬೈಕಂಪಾಡಿಯ ಇಸಾಕ್ ಬ್ಯಾರಿ ಇದ್ದರು, ಮಮ್ಮು ಬ್ಯಾರಿ ಇದ್ದರು, ಶೇಖ್ ಬ್ಯಾರಿ ಇದ್ದರು, ಸುಳ್ಯದ ಹುಸೈನ್ ಬ್ಯಾರಿ ಇದ್ದರು, ಹುಸೈನ್ ಮೊಹಮ್ಮದ್ ಇದ್ದರು, ಬಾವುಕುಟ್ಟಿ ಇದ್ದರು, ಕೊಟ್ಟಕುಂಜಿ ಇದ್ದರು. ಮಾತ್ರವಲ್ಲ, ಬೇಕಲದ ಅಬ್ಬಾಸ್ ಬ್ಯಾರಿ ಕೂಡ ಇದ್ದರು. 98 ಮಂದಿ ಅವರ ದಾಖಲೆಗಳ ಸಮೇತ ಸಿಕ್ಕಾಗ ಅದರಲ್ಲಿ 8 ಮಂದಿ ಬ್ಯಾರಿಗಳಿದ್ದರು ಅನ್ನೋದು ತುಳುನಾಡಿನಲ್ಲಿ ವೀರಾವೇಶದಿಂದ ಬ್ರಿಟಿಷರೊಂದಿಗೆ ಹೋರಾಡಿದ ಆ ಅನನ್ಯ ಅನರ್ಘ್ಯ ಮುತ್ತುಗಳನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸದೇ ಇರಲು ಸಾಧ್ಯವೇ?